ಅಭಿವೃದ್ಧಿ ಮಂತ್ರ, ಬದಲಾದ ಪ್ರಚಾರ ತಂತ್ರ, ಹದಿನೈದು ರಾಜ್ಯಗಳಲ್ಲಿ ಅರಳಿತು ಕಮಲ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ನಾಗರಾಜ್. ವಿಶ್ಲೇಷಣೆ ಕೇಶವ ನಾಡಕರ್ಣಿ, ಪ್ರಧಾನ ಸಂಪಾದಕರು, ಪಬ್ಲಿಕ್ ನೆಕ್ಸ್ಟ್. ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ಲೋಕಸಭೆ ಚುನಾವಣೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಪ್ರಚಾರ ಮಾಡಿಕೊಂಡಿದ್ದ ಬಿಜೆಪಿ ಸರಳ ಬಹುಮತವನ್ನೂ ಪಡೆಯೋದಕ್ಕೆ ಹೆಣಗಾಡಿದ್ದು ಎಲ್ರಿಗೂ ಗೊತ್ತು. ಅತಿಯಾದ ಆತ್ಮವಿಶ್ವಾಸ ಕೈಕೊಟ್ಟಿದ್ದರಿಂದಲೋ ಏನೋ ಪ್ರಧಾನಿ ಮೋದಿ ಸಾರಥ್ಯದ ಬಿಜೆಪಿ ತನ್ನ ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಪ್ರಚಾರ ತಂತ್ರವನ್ನೇ ಬದಲಿಸಿತು. ಅದರ ಪರಿಣಾಮ ಮುಂದೆ ನಡೆದಂತಹ ಬಹುತೇಕ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುತ್ತಲೇ ಬಂದಿತು. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ದೆಹಲಿಯ ವಿಧಾನಸಭೆ ಚುನಾವಣೆ. ಲೋಕಸಭೆ ಚುನಾವಣೆಯಲ್ಲಿ ಪೆಟ್ಟು ತಿಂದ ನಂತರ ಭಾರತೀಯ ಜನತಾ ಪಕ್ಷ ತನ್ನ ಪ್ರಚಾರದ ವೈಖರಿಯನ್ನೇ ಬದಲು ಮಾಡಿಕೊಂಡಿತು. ಇದರ ಪರಿಣಾಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಲ್ಲಿ ನಡೆದ ಒರಿಸ್ಸಾ ವಿಧಾನಸಭೆ ಚುನಾವಣೆ, ನವೆಂಬರ್ನಲ್ಲಿ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭೂತಪೂರ್ವ ಯಶಸ್ಸು ಸಾಧಿಸಿತು. ಇಷ್ಟು ಮಾತ್ರವಲ್ಲ, ಸಂಪೂರ್ಣ ಮುಸ್ಲಿಂ ಬಾಹುಳ್ಯ ಇರತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ಅಕ್ಟೋಬರ್ನಲ್ಲಿ ನಡೆದಂತಹ ಚುನಾವಣೆಯಲ್ಲಿ ತನ್ನ ಖಾತೆಯನ್ನ ತೆರೆದು ಬಿಜೆಪಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಇನ್ನೇನು ಗೆದ್ದೇ ಬಿಡ್ತು ಅನ್ನುವಂಥ ಮಟ್ಟದಲ್ಲಿ ಪ್ರಚಾರ ನಡೆಸಿತ್ತು. ಬಹುತೇಕ ಸಂಸ್ಥೆಗಳು ನಡೆಸಿದ್ದಂತಹ ಎಕ್ಸಿಟ್ ಪೋಲ್ಗಳಲ್ಲಿ ಬಿಜೆಪಿಗೆ ಸೋಲು ಅಂತಾನೆ ಹೇಳಲಾಗಿತ್ತು. ಆದರೆ ಆರ್ ಎಸ್ ಎಸ್ ನಡೆಸಿದ್ದ ವಿಶೇಷ ಪ್ರಚಾರದ ಪರಿಣಾಮ ಕೊನೆ ಕ್ಷಣದಲ್ಲಿ ಎಲ್ಲವೂ ತಲೆಕೆಳಗಾಗಿ ಕಾಂಗ್ರೆಸ್ ಸೋತು ನಿರಾಶೆಗೊಳ್ಳಬೇಕಾಯಿತು. ಇದು ಬಿಡಿ, ಬಿಜು ಪಟ್ನಾಯಕ್ ಕುಟುಂಬದ ಹಿಡಿತ ಇದ್ದಂತಹ ಒಡಿಶಾ ರಾಜ್ಯದಲ್ಲಿ ಬೇರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಬಂದುಬಿಟ್ಟಿತ್ತು. ಅಲ್ಲಿಯೂ ಸಹ ಬಿಜೆಪಿ ತನ್ನ ಚುನಾವಣಾ ತಂತ್ರವನ್ನ ಬಳಸಿ ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಸಕ್ಸಸ್ ಆಯಿತು ಅಂತಾನೆ ಹೇಳಬಹುದು. ಬಿಜೆಪಿ ಇತ್ತೀಚೆಗೆ ಚುನಾವಣಾ ತಂತ್ರ ಬದಲಿಸುವಲ್ಲಿ ಚಾಣಾಕ್ಷ ನಡೆ ಅನುಸರಿಸ್ತಾ ಇದೆ. ಇದಕ್ಕೆ ಉದಾಹರಣೆ ಅಂದ್ರೆ ಮೊನ್ನೆ ನಡೆದಂತಹ ದೆಹಲಿಯ ಚುನಾವಣೆ. ದಿಲ್ಲಿಯ ಉತ್ತರ ದಕ್ಷಿಣ, ದಕ್ಷಿಣ ಹಳೆ ಹಾಗೂ ಹೊಸ ದಿಲ್ಲಿ ಮತ್ತು ಪೂರ್ವಾಂಚಲಿಗರು ವಾಸಿಸುವ ಪ್ರದೇಶ, ಹೀಗೆ ಪ್ರತಿಯೊಂದು ಭಾಗದಲ್ಲೂ ಬೇರೆ ಬೇರೆ ರೀತಿ ಚುನಾವಣಾ ತಂತ್ರವನ್ನ ಹೆಣೆದಿತ್ತು. ದಿಲ್ಲಿಯ ಸಿಖ್, ಜಾಟ್, ಬನಿಯಾ, ಪಾರ್ಸಿ ಹೀಗೆ ಆಯಾ ಸಮುದಾಯದ ಮತದಾರರು ಇದ್ದಂತಹ ಪ್ರದೇಶಗಳಲ್ಲಿ ಆಯಾ ಸಮುದಾಯದ ನಾಯಕರನ್ನ ಪ್ರಚಾರಕ್ಕೆ ಇಳಿಸಿ ಬಿಜೆಪಿ ಯಶಸ್ಸನ್ನ ಸಾಧಿಸಿತು. ಆಶ್ಚರ್ಯ ಅಂದ್ರೆ ಹೆಚ್ಚಾಗಿ ಮುಸ್ಲಿಂ ಮತದಾರರೇ ಇರುವಂತಹ ಕ್ಷೇತ್ರಗಳಲ್ಲೂ ವಿಶಿಷ್ಟ ರೀತಿಯಲ್ಲಿ ಪ್ರಚಾರ ನಡೆಸಿತು. ಇದರ ಪರಿಣಾಮ ಓವರ್ ಕಾನ್ಫಿಡೆನ್ಸ್ ಹೊಂದಿದ್ದ ಆಮ್ ಆದ್ಮಿ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ಮಕಾಡೆ ಮಲಗಬೇಕಾಯಿತು. ಇನ್ನು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡೋದೇ ವ್ಯರ್ಥ. ಯಾಕಂದ್ರೆ ಶೂನ್ಯ ಸುತ್ತೋದೇ ತನ್ನ ಸಾಧನೆ ಅಂತ ತಿಳಿದುಕೊಂಡಿರುವ ಕಾಂಗ್ರೆಸ್ ಈ ಬಾರಿ ದೆಹಲಿಯಲ್ಲಿ ಶೂನ್ಯದ ಹ್ಯಾಟ್ರಿಕ್ ಅನ್ನೇ ಸಾಧನೆ ಮಾಡಿ ದಾಖಲೆ ಸಾಧಿಸಿಬಿಟ್ಟಿದೆ. ನರೇಂದ್ರ ಮೋದಿ ಅವರೇ, ಈ ಜನ್ಮದಲ್ಲಿ ನಮ್ಮ ಪಕ್ಷವನ್ನ ಸೋಲಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಸವಾಲು ಹಾಕಿದ್ದ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಮತ್ತು ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಖುದ್ದಾಗಿ ಸೋತಿದ್ದಾರೆ. ಅಲ್ಲದೆ ತಮ್ಮ ಪೊರಕೆ ಪಾರ್ಟಿಯನ್ನು ಮಖಾಡೆ ಮಲಗಿಸಿಬಿಟ್ಟಿದ್ದಾರೆ. ಇನ್ನು ಇಪ್ಪತ್ತೇಳು ವರ್ಷಗಳ ವನವಾಸದ ನಂತರ ದೆಹಲಿಯಲ್ಲಿ ಅಧಿಕಾರಕ್ಕೆ ಮರಳಿರುವ ಬಿಜೆಪಿ ಈಗ ದೇಶದ ಹದಿನೈದು ರಾಜ್ಯಗಳಲ್ಲಿ ತನ್ನ ಪ್ರಭುತ್ವವನ್ನ ಸ್ಥಾಪಿಸಿದಂತಾಗಿದೆ. ಇಷ್ಟು ಮಾತ್ರವಲ್ಲ, ಎನ್ ಡಿ ಎ ಒಕ್ಕೂಟದ ಮೈತ್ರಿ ಸರ್ಕಾರ ಆರು ರಾಜ್ಯಗಳಲ್ಲಿ ಅಧಿಕಾರವನ್ನು ಹೊಂದಿದೆ. ಬರೋಬ್ಬರಿ ನಲವತ್ತು ವರ್ಷಗಳ ನಂತರ ಬಿಜೆಪಿ ಈ ದಾಖಲೆಯನ್ನ ಸೃಷ್ಟಿಸಿದೆ ಅಂತಾನೆ ಹೇಳಬಹುದು. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಉತ್ತರಾಖಂಡ, ರಾಜಸ್ಥಾನ, ಮಧ್ಯಪ್ರದೇಶ, ಅಸ್ಸಾಂ, ಹರಿಯಾಣ, ತ್ರಿಪುರಾ, ಗೋವಾ ಜೊತೆಗೆ ಮಣಿಪುರ, ಛತ್ತೀಸ್ಗಢ, ದೆಹಲಿ, ಗುಜರಾತ್, ಒಡಿಸ್ಸಾ ಹಾಗೂ ನಾಗಾಲ್ಯಾಂಡ್ ರಾಜ್ಯಗಳು ಕಮಲದ ಹಿಡಿತದಲ್ಲಿವೆ. ಅದೇ ರೀತಿ ಬಿಹಾರ, ಅರುಣಾಚಲ ಪ್ರದೇಶ್, ಸಿಕ್ಕಿಂ, ಮೇಘಾಲಯ, ಪುದುಚೇರಿ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರದಲ್ಲಿದೆ. ಉತ್ತರ ಪ್ರದೇಶದಲ್ಲಂತೂ ಬಿಜೆಪಿ ಎರಡ್ ಸಾವಿರದ ಹದಿನೇಳರಿಂದಲೇ ಈಗಿನವರೆಗೂ ಅಧಿಕಾರವನ್ನು ಉಳಿಸಿಕೊಂಡು ಜಮಾಯಿಸಿಕೊಂಡು ಕುಳಿತಿದೆ. ದುರ್ದೈವದ ಸಂಗತಿ ಅಂದ್ರೆ ಶತಮಾನದ ಇತಿಹಾಸ ಹೊಂದಿರುವ ಒಂದು ಕಾಲಕ್ಕೆ ದೇಶದ ಬಹುತೇಕ ರಾಜ್ಯಗಳಲ್ಲಿ ಅಧಿಕಾರ ಹೊಂದಿದ್ದ ಕಾಂಗ್ರೆಸ್ ಪಕ್ಷ ಈಗ ಕೇವಲ ಮೂರು ರಾಜ್ಯಗಳಲ್ಲಿ ಅಂದ್ರೆ ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ಅಧಿಕಾರ ಹೊಂದಿರುವುದು ವಿಪರ್ಯಾಸ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್.